ಜೈ ಶ್ರೀ ಕೃಷ್ಣ. ಶ್ರೀ ಗುರುಭ್ಯೋ ನಮಃ. ಹ್ರೀಂಕಾರಾಸನಗರ್ಭಿತಾನಲಸಿಕಾಂ ಸೌಕ್ಲೀಂ ಕಳಾಂ ಬಿಭ್ರತೀಂ ಸೌವರ್ಣಾಂಬರಧಾರಿಣೀಂ ವರಸುಧಾಂ ದೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಶಮಂಕುಶಧರಾಂ ಸ್ರಗ್ಘೋಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಳಾಂ ಶ್ರೀಚಕ್ರಸಂಚಾರಿಣೀ. ಓಂ ಐಂ ಹ್ರೀಂ ಶ್ರೀಂ ಲಲಿತಾ ಪರಮೇಶ್ವರಿ ಪರಾಭಟ್ಟಾರಿಕಾ ದೇವತಾಭ್ಯೋ ನಮಃ. ಜಗನ್ಮಾತೆ ಶ್ರೀ ಲಲಿತಾದೇವಿಯ ಶ್ರೀಚಕ್ರ ಸಂಚಾರಿಣಿಯಾದಂತಹ ಲಲಿತಾದೇವಿಯ ಚರಿತ್ರೆಯನ್ನು ಈಗ ತಿಳಿಯೋಣ. ಲಲಿತಾದೇವಿ ಜಗನ್ಮಾತೆ. ಜಗನ್ಮಾತೆ ಅಂತಂದರೆ ಲಲಿತಾದೇವಿಗೆ ಮುಂದೆ ಜಗತ್ತಿರಲಿಲ್ವಾ? ಲಲಿತಾದೇವಿಯ ಆವಿರ್ಭಾವ ಯಾಕಾಯಿತು, ಹೇಗಾಯಿತು, ಯಾತಕ್ಕಾಗಿ ಆಯಿತು ಅನ್ನೋ ವಿಷಯಗಳನ್ನ ಈಗ ತಿಳ್ಕೊಳ್ತಾ ಹೋಗೋಣ. ಅದಕ್ಕೆ ಮುಂಚೆ ಒಂದು ವಿಷಯ ಹೇಳ್ತೀನಿ. ಜಗತ್ತಿನಲ್ಲಿ ಪ್ರತಿಯೊಂದು ವಸ್ತುವು ಜಡವಸ್ತುಗಳಾಗಲಿ ಛಲವಸ್ತುಗಳಾಗಲಿ ಯಾವುದೇ ಆಗಲಿ ಪ್ರಪಂಚದಲ್ಲಿರ್ತಕ್ಕಂತಹ ಪ್ರತಿಯೊಂದೂ ಶಕ್ತಿಯಿಂದ ಕೂಡಿದೆ. ಆಧುನಿಕ ವೈಜ್ಞಾನಿಕ ವಿಷಯವಾಗಿ ಹೇಳೋದಾದರೆ ಪ್ರತಿಯೊಂದರಲ್ಲೂ ಅಣು, ಪರಮಾಣು, ಪರಮಾಣುವಿನಲ್ಲಿ ಎಲೆಕ್ಟ್ರಾನುಗಳು, ಪ್ರೋಟಾನುಗಳು, ನ್ಯೂಟ್ರಾನುಗಳು ಇತ್ಯಾದಿ ವಿಷಯಗಳನ್ನೆಲ್ಲ ನಾವು ಶಾಲಾ ಕಾಲೇಜುಗಳಲ್ಲಿ ತಿಳ್ಕೊಂಡಿದ್ದೀವಿ. ಹಾಗಾಗಿ ಪ್ರತಿಯೊಂದು ವಸ್ತುವಿನಲ್ಲೂ ಒಂದು ಚಲನೆ ಇದೆ, ಶಕ್ತಿ ಇದೆ.
ಆದರೆ ನ್ಯೂಟನ್ನಿನ ಪ್ರಥಮವಾದಂತಹ ಒಂದು ಥಿಯರಿ, ನ್ಯೂಟನ್ಸ್ ಥಿಯರಿ ಏನು ಹೇಳುತ್ತೆ ಅಂತಂದರೆ, an object remains to be in the same state of rest or of uniform motion until an external force is applied. Inertia, ಜಡತ್ವ ಅಂತೀವಿ. ಅಂದರೆ ಒಂದು ವಸ್ತು ಸ್ಥಿರವಾಗಿದ್ದರೆ ಅಥವಾ ಒಂದು ಯೂನಿಫಾರ್ಮ್ ಮೋಷನ್, ಒಂದೇ ವಿಧವಾದಂತಹ ಚಲನೆಯಲ್ಲಿದ್ದರೆ ಅದನ್ನು ಜಡತ್ವ ಅಂತೀವಿ. ಅದಕ್ಕೆ ಆಗೇನು ಮಾಡಬೇಕು? ಎಕ್ಸ್ಟರ್ನಲ್ ಫೋರ್ಸ್, ಹೊರಗಿನಿಂದ ಒಂದು ಶಕ್ತಿಯನ್ನು ಅದಕ್ಕೆ ನಾವು ಪ್ರಚೋದಿಸಿದಾಗ ಅದರಲ್ಲಿ ಚಲನೆ ಉಂಟಾಗುತ್ತೆ ಅಲ್ವೇ? ಆ ಚಲನೆಯನ್ನು ಉಂಟು ಮಾಡತಕ್ಕಂಥದ್ದು ಆ ಎಕ್ಸ್ಟರ್ನಲ್ ಫೋರ್ಸು ಈ ಬೀಜ ಮಂತ್ರಗಳು, ಮಂತ್ರಗಳಾಗಲಿ ಜಪಗಳಾಗಲಿ ಇಂಥದ್ದೆಲ್ಲನೂ ನಾವು ಈವನ್ ಪ್ರಾಣಾಯಾಮ, ಧ್ಯಾನ ಅಷ್ಟೇ ಯಾಕೆ, ನಮ್ಮ ಭಾವನೆಗಳು, ಕೋಪ, ದುಃಖ, ಸುಖ ಇದೇನಿದೆ ಅದೆಲ್ಲ ಆಚಿನಿಂದ ಬಂದಾಗ ನಮ್ಮಲ್ಲಿ ಒಂದು ಉದ್ವಿಗ್ನತೆ, ಒಂದು ಇದು ಶುರುವಾಗುತ್ತೆ. ಹಾಗೆ ಪ್ರತಿಯೊಂದರಲ್ಲೂ, ಪ್ರತಿಯೊಂದು ಪ್ರಪಂಚದ ಪ್ರತಿಯೊಂದು ವಸ್ತುವಿನಲ್ಲೂ ಇರತಕ್ಕಂಥದ್ದು ಒಂದು ಶಕ್ತಿ, ಎನರ್ಜಿ. ಅದನ್ನೇ ನಾವು ಒಂದು ಜಗನ್ಮಾತೆಯ ರೂಪದಲ್ಲಿ ಲಲಿತಾದೇವಿ, ದುರ್ಗಾದೇವಿ, ಸರಸ್ವತಿ, ಲಕ್ಷ್ಮಿ, ವಿಷ್ಣು, ಶಿವ, ಬ್ರಹ್ಮ ಅಥವಾ ಯಾವುದೇ ರೂಪವಾಗಿರ್ತಕ್ಕಂತಹ ಒಂದು ಶಕ್ತಿ ಇದೆ. ನಮ್ಮಲ್ಲಿರುವ ಆ ಜಡತ್ವದ ಶಕ್ತಿಯನ್ನು ಉದ್ದೀಪನಗೊಳಿಸಬೇಕು. ಅದಕ್ಕಾಗಿ ನಾವು ಬೀಜ ಮಂತ್ರಗಳ ಜಪವನ್ನು ಮಾಡಬೇಕು. ಮಂತ್ರ ಜಪ ಮಾಡೋದ್ರಿಂದ ಒಂದು ಉದ್ದೀಪನಗೊಳ್ಳುತ್ತೆ. ಇವಾಗ ನಾನು ಆಗಲೇ ಹೇಳಿದ್ನಲ್ಲ ಹಾಗೆ ಕೋಪವಾಗಲಿ ದುಃಖವಾಗಲಿ ಪ್ರತಿಯೊಂದು ಪ್ರಚೋದನೆ ಉಂಟು ಮಾಡುತ್ತೆ. ಆದರೆ ಕೆಲವು ನಕಾರಾತ್ಮಕವಾಗಿ ಪ್ರಚೋದನೆ ಮಾಡುತ್ತೆ, ಕೆಲವು ಸಕಾರಾತ್ಮಕವಾಗಿ ಪ್ರಯೋಜನೆ ಮಾಡುತ್ತೆ. ನಮಗೆ ಎಂತಹ ಪ್ರಚೋದನೆ ಬೇಕು ಅಂಥದ್ದನ್ನು ನಾವು ಪ್ರಯತ್ನಪೂರ್ವಕವಾಗಿ ಮಾಡಿದಾಗ ನಮಗೆ ಒಳ್ಳೆಯ ಫಲಿತಾಂಶಗಳು ಸಿಗತ್ತೆ. ಹಾಗಾಗಿ ಈ ಜಗತ್ತಿನಲ್ಲಿರತಕ್ಕಂತಹ ಒಂದು ಶಕ್ತಿ ಏನಿದೆ, ಆದಿಶಕ್ತಿ, ಅದನ್ನು ನಾವು ಲಲಿತಾದೇವಿ, ಜಗನ್ಮಾತೆ ಅಂತ ನಾವು ಪೂಜಿಸ್ತೀವಿ. ಈಗ ಲಲಿತಾದೇವಿಯ ಆವಿರ್ಭಾವದ ಕಥೆಯನ್ನು ನಾವು ತಿಳ್ಕೊಳ್ಳೋಣ. ಎಲ್ಲಿಂದ ಪ್ರಾರಂಭ ಮಾಡಬೇಕು? ಮೂಲ ಎಲ್ಲಿ ಹುಡುಕಬೇಕು? ಹಾಗೆ ನೋಡಿದಾಗ ನಮಗೆ ದಕ್ಷಯಜ್ಞ. ದಕ್ಷ ಯಾರು? ಪ್ರಜಾಪತಿ ದಕ್ಷಬ್ರಹ್ಮ, ಬ್ರಹ್ಮನ ಮಾನಸಪುತ್ರವಾದಂತಹ ದಕ್ಷಬ್ರಹ್ಮ. ದಕ್ಷಬ್ರಹ್ಮನ ಈಗ ಬಹಳಷ್ಟು ಜನ ಒಂದು ಖಳನಾಯಕನಾಗಿ, ವಿರೋಧಿಯಾಗಿ ನೋಡ್ತಾರೆ. ಯಾಕೆಂದರೆ ಅವನು ಶಿವನಿಗೆ ವಿರೋಧಿ. ಆದರೆ ದಕ್ಷಬ್ರಹ್ಮ ಈ ಸೃಷ್ಟಿಗೆ ಮೂಲ ಕಾರಣ. ಅವನಿಗೆ ಹೆಣ್ಣುಮಕ್ಕಳು, ಶಕ್ತಿ ಸ್ವರೂಪಿಯರು. ಯಾರು? ಅದಿತಿ, ದಿತಿ, ವಿನೀತಿ, ಕದ್ರು, 27 ನಕ್ಷತ್ರಗಳು. ಚಂದ್ರನ ಮದುವೆ ಆಗ್ತಾರಲ್ಲ, 27 ಚಂದ್ರ ನಕ್ಷತ್ರಗಳು ಮತ್ತು ಶಿವನ ಪತ್ನಿಯಾಗಿರ್ತಕ್ಕಂತಹ ಸತೀದೇವಿ, ಇವರೆಲ್ಲರೂ ದಕ್ಷ ಪ್ರಜಾಪತಿಯ ಪುತ್ರಿಯರು. ನೋಡಿ ಎಷ್ಟು ಮಹಾನ್ ದೊಡ್ಡ ವ್ಯಕ್ತಿ ದಕ್ಷ ಮಹಾ ಪ್ರಜಾಪತಿ. ಆದರೆ ಅವನು ಶಿವನನ್ನು ಎದುರು ಹಾಕ್ಕೊಂಡ. ಶಿವ ಅಂದರೆ ಪವಿತ್ರವಾಗಿರ್ತಕ್ಕಂಥದ್ದು. ಅಂತಹ ಶಿವನ್ನ ಎದುರು ಹಾಕ್ಕೊಂಡಿದ್ದರಿಂದ ಆ ದಕ್ಷ ಪ್ರಜಾಪತಿಯ ಅಹಂಕಾರವನ್ನು ನಾವು ತಿಳ್ಕೊಂಡು ಅದನ್ನು ಅವರು ನಾಶ ಮಾಡಿ ಅದರಿಂದ ದಕ್ಷನ ಹೆಸರು ಕೆಟ್ಟು ಹೋಯಿತು. ಇರಲಿ, ದಕ್ಷಿಣ ವಿಷಯ ಪಕ್ಕಕ್ಕಿಡೋಣ. ಇಲ್ಲೇನಾಯಿತು, ದಕ್ಷ ಪ್ರಜಾಪತಿಯ ಮಗಳಾಗಿರ್ತಕ್ಕಂತಹ ಸತೀದೇವಿ ದಕ್ಷ ಯಜ್ಞದಲ್ಲಿ ದೇಹತ್ಯಾಗ ಮಾಡಿದ್ಲು. ದಕ್ಷ ಯಜ್ಞದ ಬಗ್ಗೆ ನಾವೆಲ್ಲ ಹೆಚ್ಚು ತಿಳ್ಕೊಂಡಿದ್ದೀವಿ, ಮುಂದುವರ್ಸೋದು ಬೇಡ. ಮುಖ್ಯವಾಗಿ ಏನು, ದಕ್ಷ ಯಜ್ಞದಲ್ಲಿ ಸತೀದೇವಿ, ಶಿವನ ಪತ್ನಿಯಾಗಿರ್ತಕ್ಕಂತಹ ಸತೀದೇವಿ ತನ್ನ ದೇಹತ್ಯಾಗವನ್ನು ಮಾಡಿದಾಳೆ. ಅದರಿಂದ ಏನಾಯಿತು, ಶಿವಪರಮಾತ್ಮ ವಿರಕ್ತನಾಗ್ಬಿಡ್ತಾನೆ, ವಿಮುಖನಾಗ್ಬಿಡ್ತಾನೆ ಜಗತ್ತಿನಿಂದ. ಏಕಾಂತದಲ್ಲಿ ತಾನು ತಪಸ್ಸಾಚರಿಸ್ಕೊಳ್ತಾ ಇರ್ತಾನೆ, ತನ್ನಲ್ಲಿ ತಾನು ಲೀನವಾಗಿಬಿಟ್ಟಿರ್ತಾನೆ, ಪ್ರಪಂಚದಿಂದ ವಿಮುಖನಾಗ್ಬಿಟ್ಟಿರ್ತಾನೆ.
ಹೀಗೆ ಶಿವ ವಿಮುಖನಾಗಿದ್ದ ಸಮಯದಲ್ಲಿ ಇಲ್ಲೇನಾಗತ್ತೆ, ತಾರಕಾಸುರ ಅಂತಕ್ಕಂಥ ಒಬ್ಬ ರಾಕ್ಷಸ, ತಾರಕಾಸುರ ಇವನೇನು ಮಾಡ್ತಾನೆ, ಶಿವ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡ್ತಾನೆ. ಬ್ರಹ್ಮದೇವರು ಬರ್ತಾರೆ. ಏನಪ್ಪ ನಿನ್ನ ಕೋರಿಕೆ ಏನಯ್ಯ, ಯಾತಕ್ಕಾಗಿ ತಪಸ್ಸು ಮಾಡಿದೆಯಪ್ಪ ಹೇಳಯ್ಯ ಅಂದಾಗ, ಎಲ್ಲ ರಾಕ್ಷಸರ ಹಾಗೇನೆ ಅವನು ನನಗೆ ಸಾವಿರಬಾರ್ದು ಸ್ವಾಮಿ, ನಾನು ಅಮರನಾಗ್ಬಿಡಬೇಕು, ಸಾವು ಬೇಡ. ಬ್ರಹ್ಮ ಹೇಳ್ತಾನೆ, ಸಾರಿ ಡಿಯರ್, ಇದು ಅನ್ಕಂಡೀಷನಲ್ ಆಗಿ ಕೊಡೋಕೆ ಆಗೋದಿಲ್ಲ, ಏನಾದರೂ ಒಂದು ಕಂಡೀಷನ್, ನಿನಗಿಷ್ಟ ಬಂದಿದ್ದು ಒಂದು ಕಂಡೀಷನ್ ಹಾಕು. ಕೆಲವರು ಕೇಳಿದ್ರು ನಾನು ಹೆಂಗಸರಿಂದ ಸಾಯಬೇಕು ಅಂತ. ಮತ್ತು ಅವನು ಹಿರಣ್ಯಕಶಿಪು ಕೇಳ್ದ, ನರಸಿಂಹಸ್ವಾಮಿ ನಾನು ಮನುಷ್ಯ ಅಲ್ಲ ಪ್ರಾಣಿ ಅಲ್ಲ ಅಂಥದ್ರಿಂದ ಸಾಯಬೇಕು ಅಂತ. ಹೀಗೇನೋ ಒಂದು ಕಂಡೀಷನ್ ಹಾಕು, ಆ ಕಂಡೀಷನ್ ಪ್ರಕಾರ ನಾನು ನಿನಗೆ ವರವನ್ನು ಕೊಟ್ಬಿಡ್ತೀನಿ. ನೋಡಿ, ಏನೇನೋ ಒಂದು ಅವ್ರದ್ದು ಕಂಡೀಷನ್ ಹಾಕು. ಆಗ ಇವನು ಯೋಚನೆ ಮಾಡ್ದ. ಮೊದಲೇ ಇವನು ಶುಕ್ರಾಚಾರ್ಯರ ಹತ್ರ ಎಲ್ಲ ಟ್ರೈನಿಂಗ್ ತೊಗೊಂಡು ಬಂದಿದ್ದ. ಹಾಗಾಗಿ ಅವನಿಗೆ ಗೊತ್ತಿತ್ತು ಶಿವ ವಿರಕ್ತನಾಗ್ಬಿಟ್ಟು ತಪಸ್ಸಿನಲ್ಲಿದ್ದು ಬಿಟ್ಟಿದ್ದಾನೆ. ಆದ್ದರಿಂದ ಇವನೇನು ಮಾಡ್ದ, ಸ್ವಾಮಿ ಶಿವ ಹಾಗೂ ಶಕ್ತಿಯ ಸಂಯೋಗದಿಂದ ಹುಟ್ಟಿದಂತಹ ಪುತ್ರನಿಂದ ನನಗೆ ಸಾವಾಗಲಿ. ಯಾಕೆ? ಶಿವ ವಿರಕ್ತನಾಗ್ಬಿಟ್ಟಿದ್ದಾನೆ, ಅವನ ಮದುವೆ ಆಗೋಲ್ಲ, ಅವನ ಮದುವೆ ಆಗೋವರೆಗೂ ನನಗೆ ಅವ್ರಿಗೆ ಮಕ್ಕಳಾಗಲ್ಲ, ನನಗೆ ಆ ಮಗುವಿನಿಂದ ಸಾವಾಗೋದಿಲ್ಲ. ಆದ್ದರಿಂದ ನಾನು ಬಹಳಷ್ಟು ವರ್ಷಗಳ ಕಾಲ ನಾನು ಬದುಕಿರಬಹುದು ಅಂತಹ ಒಂದು ಕಂಡೀಷನ್ ಹಾಕಿ, ಸ್ವಾಮಿ ನನಗಿಂಥ ವರಾನ್ ಕೊಟ್ಟುಬಿಡಿ ಅಂತ ಕೇಳ್ದ. ಬ್ರಹ್ಮ ಕಂಡೀಷನಲ್ ಅಂತ ಹೇಳಿದ್ರಿಂದ ಇವಾಗ ಬ್ರಹ್ಮನಿಗೆ ಕಂಡೀಷನ್ ಆಗೋಯ್ತು. ತಥಾಸ್ತು ಅನ್ಲೇಬೇಕು. ಆಯಿತು, ಬ್ರಹ್ಮ ವರ ಕೊಟ್ಟ. ವರ ತಗೊಂಡ ತಕ್ಷಣ ಇವನಿಗೇನಾಯಿತು, ಮೊದಲೇ ಅಸುರ, ಅಹಂಕಾರ ಜಾಸ್ತಿ ಆಯಿತು, ದರ್ಪ ಬಂತು. ಶಿವ ಯಾವಾಗ ಮದುವೆ ಆಗಬೇಕು, ಅವನ ಮಗ ಯಾವಾಗ ಆಗಬೇಕು, ನನಗೆ ಯಾವಾಗ ಸಾವು ಬರಬೇಕು ಅಂತ ದರ್ಪದಿಂದ ಅವನು ದೌರ್ಜನ್ಯವನ್ನು ಶುರು ಮಾಡ್ದ.
ದೇವತೆಗಳನ್ನೆಲ್ಲ ಕಾಡಿ ಬೇಡಿ ಕಷ್ಟ ಕೊಟ್ಟ. ಮೂರು ಲೋಕಗಳಿಗೂ ಒಡೆಯನಾಗ್ಬಿಟ್ಟ. ಅಷ್ಟಕ್ಕೆ ಬಿಟ್ಟರೆ ಪರವಾಗಿಲ್ಲ, ಬಹಳಷ್ಟು ಹಿಂಸೆ ಕೊಡೋಕ್ಕೆ ಶುರು ಮಾಡ್ದ. ಇದರಿಂದ ದೇವತೆಗಳು ಮತ್ತೆ ಬ್ರಹ್ಮನ ಹತ್ರ ಹೋದರು. ಸ್ವಾಮಿ, ತಾವೇನೋ ವರ ಕೊಟ್ಬಿಟ್ರಿ, ಅವನೇನೋ ಬಹಳ ಕಾಟ ಕೊಡ್ತಾ ಇದ್ದಾನೆ, ನಮ್ಮ ಗತಿ ಏನು, ನಮ್ಮನ್ನು ರಕ್ಷಿಸೋರು ಯಾರು, ಏನು ಮಾಡೋಣ ಈಗ? ಬ್ರಹ್ಮದೇವರು, ಸರಿಯಪ್ಪ ಬನ್ನಿ ಎಲ್ಲರೂ ಜಗದ್ರಕ್ಷಕನಾಗಿರ್ತಕ್ಕಂತಹ ಮಹಾವಿಷ್ಣುವಿನ ಹತ್ರ ಹೋಗೋಣ. ಆತ ಏನೋ ಒಂದು ಸಲಹೆ ಕೊಡ್ತಾನೆ, ಏನೋ ಒಂದು ದಾರಿ ತೋರಿಸ್ತಾನೆ. ಪ್ರತಿಯೊಂದು ದೇವತೆಗಳಿಗೆ ಕಷ್ಟಕಾಲ ಬಂದಾಗಲೂ ಆತ ನಮಗೆ ಸಹಾಯ ಮಾಡಿದ್ದಾನೆ. ಅಂತಹ ಶ್ರೀಮನ್ ಮಹಾವಿಷ್ಣುವಿನ ಹತ್ರ ನಾವು ಹೋಗಿ ಬೇಡ್ಕೊಳ್ಳೋಣ ಹಾಗೆ ಅಂತ ಹೇಳಿ ದೇವತೆಗಳೆಲ್ಲನೂ ಶ್ರೀಮನ್ ಮಹಾವಿಷ್ಣುವಿನ ಹತ್ರಕ್ಕೆ ಹೋಗ್ತಾರೆ. ಮತ್ತೆ ಇದನ್ನ ಮುಂದುವರಿಸೋಣ. ಜಯ ಶ್ರೀಕೃಷ್ಣ.